ರಾತ್ರಿ ರಾತ್ರಿ ಏನು ನಡೀತು ಅಂತ ಗೊತ್ತಾಗಿಲ್ಲ ನಮಗೆ ಇನ್ನೂ.
ಏಯ್, ಲೋಗೋ ಡೌನ್ ಮಾಡಿ.
ನೈಟು ಮನಗಿರ್ತಾನೆ. ನೈಟ್ ಮನಗಿದ್ದವನಿಗೆ ಎಬ್ಬರಿಸ್ಬಿಟ್ಟು ಕರೀತಾರೆ ಈಚೆಗೆ. ಈಚೆ ಕರೆದು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕರೆದು ಇವನಿಗೆ ಏಕಾಏಕಿ ಒಂದು 6 ಜನ ಒಟ್ಟು ಬಂದು ಮಚ್ಚು ಲಾಂಗುಗಳಲ್ಲಿ ತಗೊಬಂದು ಇವನಿಗೆ ಹಲ್ಲೆ ಮಾಡಿರ್ತಾರೆ. ಪೂರ್ತಿ ಮಾರಣಾಂತಿಕ, ಒಂದು ಚೂರು ಜೀವ ಉಳ್ಕೋಬಾರ್ದು ಅನ್ನೋ ಇದಾಗೆ ತುಂಬ ಮೈಯಲ್ಲಿ ಒಂದು ಪಾರ್ಟ್ಸು ಬಿಡ್ದಿರಾಗ ಎಲ್ಲ ಪಾರ್ಟ್ಸ್ಕೊಂಡು ಆ ಮಟ್ಟಿಗೆ ಕತ್ತರಿಸಿ ಕತ್ತರಿಸಿ ಹಾಕಿದೆ. ರಾತ್ರಿ ಆಯಿತು ಒಂದು ನಮಗೆ ಬೆಳಗ್ಗೆ ಜಾವ ಗೊತ್ತಾಗಿರೋದು ವಿಚಾರ 1:45 ಆಗಿರ್ಬೋದು. ಸರ್, ಹೋಟ್ಲಲ್ಲಿ ನಮ್ಗೆ ಗೊತ್ತಾಗಿರೋದು ಅವಾಗವಾಗನು ಉಳ್ಕೊಳ್ಳುವ ಒಂದೊಂದು ದಿವಸ ಹೋಗಿ ಎಲ್ಲಿ ಉಳ್ಕೊತಾನೆ ಅಂತ ನಮ್ಗೆ ಗೊತ್ತಾಯ್ತಾ ಇರಲಿಲ್ಲ. ಹೋಟ್ಲಲ್ಲಿ ಉಳ್ಕೊಳ್ಳುವ ಹೋಟ್ಲಲ್ಲಿ ಉಳ್ಕೊಂಡಾಗ ಅವ್ನ ಜೊತೇಲಿ ಹುಡುಗರು ಉಳ್ಕೊಳ್ಳೋರು, ಜೊತೇಲಿ ಬೇರೆ ರೂಮಲ್ಲಿ ಹುಡುಗರು ಇದ್ದಿರೋರು. ಅವತ್ತೊಂದು ದಿವಸ ಹುಡುಗರು ಇಲ್ಲ, ಯಾರೂ ಇಲ್ಲ. ಅವನೇ ಒಂದು ಕಡೆ ಉಳ್ಕೊಂಡವನು, ಇವರೇ ಒಂದು ಕಡೆ ಉಳ್ಕೊಂಡವ್ರೆ ಫ್ರೆಂಡ್ಸ್ಗಳೇ. ಹಂಗಾಗಿ ಹುಡುಗರುಗಳು ಕೂಡ ಅವನ ಹತ್ರ ಹೋಗೋಕ್ಕಾಗಿಲ್ಲ. ಹುಡುಗರಿಗೂ ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ ಅವನು.
ಅರೆ, ಹೋಟ್ಲಿಗೆ ಯಾರು ಹುಡುಗರು ಹೋಗಿರ್ಲಿಲ್ವ ಜೊತೆಲಿ?
ಹೋಗಿಲ್ಲ, ಯಾರೂ ಹೋಗಿಲ್ಲ,
ಬೇರೆ ಇನ್ಯಾರಿದ್ರು ಜೊತೆಲಿ?
ಯಾರೂ ಇಲ್ಲ ಅವನ ಜೊತೆಯಲ್ಲಿ, ಒಬ್ಬನೇ.
ಈಗ ಅವ್ರಿಗೆ ಕರೆ ಬಂತು ಅಂದ್ರಲ್ಲ ಸರ್, ಕರೆ ಬಂತು ಅಂದ್ರಲ್ಲ, ಯಾರು ಕರೆ ಮಾಡಿದ್ರು ಸರ್ ಅವ್ರು?
ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ ನಮಗೆ, ಯಾರು ಕರೆ ಮಾಡಿದರು ಅಂತ ಗೊತ್ತಿಲ್ಲ.
ಅಲ್ಲ, ಈಗ ಒಂದ್ ಏನ್ ಹೇಳ್ತಾರೆ ಅಂದ್ರೆ, ರಾತ್ರಿ ಅವ್ರು ಯಾವ್ದೋ ಕಾರ್ನಲ್ಲಿ ಹೋಗಿ ಬಂದ್ರು, ಕಾರ್ನಲ್ಲಿ ಹೋಗಿ ಬಂದವ್ರಿಗೆ ಅಟ್ಯಾಕ್ ಆಯ್ತು ಅಂತ ಹೇಳ್ತಾರೆ. ಯಾರು?
ಕಾರ್ಲಲ್ಲಿ ಹೋಗಿ ಇಳ್ದು ರೂಮಲ್ಲಿ ಹೋಗಿ ಮನ್ಗಕ್ಕೆ ಅಂತ ಹೋಗಿರ್ತಾನೆ. ಮನ್ಗಕ್ಕೆ ಅಂತ ಹೋದಾದಮೇಲೆ ಒಂದು 10 ನಿಮಿಷ ಆದಮೇಲೆ ಅವನಿಗೆ ಮೇಲೋಗಿ ಯಾರೋ ಕರೆದಿರ್ತಾರೆ, ಬಂದು ಈ ಥರ ಬಾ ಅಂತ ನೋಡು ಅನ್ನೋ ಪ್ರವೀಣ ಅನ್ನೋನೋ ಯಾರೋ, ಆ ಪ್ರವೀಣ ಅನ್ನೋನೋ ಯಾರೋ ಬಂದು ಕರೆದಿರ್ತಾನೆ ಅವ್ರಿಗೆ. ಅಣ್ಣ ತಪ್ಪಾಯಿತು, ನಾ ಹಿಂದೆ ಏನೋ ನಿಮ್ಮ ಹತ್ರ ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪಾಯಿತು ಅಣ್ಣ, ನಿಮ್ಮ ಜೊತೇಲಿ ಚೆನ್ನಾಗಿರ್ತೀನಿ ಅಣ್ಣ ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕರೀತಾನೆ. ಕರೆದು ಪ್ರವೀಣ ಅನ್ನೋನು ಕರೀತಾನೆ ಅವ್ರಿಗೆ. ಕರೆದು ಈ ಥರ ಏಕಾಏಕಿ ಹಲ್ಲೆ ಮಾಡಿ ಅವನ ಜೊತೇಲಿ ಇನ್ನೊಂದು 4-5 ಜನ ಸೇರಿ, ಆ 4-5 ಜನ ಯಾರು ಅನ್ನೋದು ಹೆಸರು ಗೊತ್ತಿರಲ್ಲ, ಅವನ ಜೊತೇಲೇ ಇದ್ದಂಥವನು ಪ್ರವೀಣ ಅನ್ನೋನು.
ಪ್ರವೀಣ ಅನ್ನೋನು ಬೇರೆಯವನಲ್ಲ, ಪ್ರವೀಣ ಅನ್ನೋನು ಅವನ ಜೊತೆಲೇ ಇದ್ದ, ವರ್ಷಾನುಗಟ್ಲೆ ಜೊತೆಲೇ ಇದ್ದು ಕ್ಲೋಸ್ friend ಆಗಿದ್ದ ಅವನು.
ಅವನ ಜೊತೇಲಿ ಡ್ರೈವಿಂಗ್ ಮಾಡ್ಕೊಂಡಿದ್ದ ಅವನು ಮೊದಲು. ಈಗ ಒಂದು ವರ್ಷದಿಂದ
ಅವನ ಜೊತೆಲೆ ಅವ್ನು ಜೀಪ್ ಓಡಿಸ್ಕೊಂಡಿದ್ದ ಅವನ ಜೊತೆಲೇ ಕಾರು.
ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವನಿಗೂ, ಪ್ರವೀಣ ಅನ್ನೋನಿಗೂ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ. ಅವ್ನ ಸಮಸ್ಯೆಗಳಿಗೆಲ್ಲದಕ್ಕೂ ಬಗೆಹರಿಸಿ ಇವನೇ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ದುಡ್ಡೆಲ್ಲ ಕೊಟ್ಟು ಅವನಿಗೆ ಅವ್ನ ಪ್ರಾಬ್ಲಮೆಲ್ಲ ಸಾಲ್ವ್ ಮಾಡಿ ಅವನಿಗೆ ಜೀವನ ಕೊಟ್ಟಿರ್ತಾನೆ. ಅಂಥವನೇ ಇವನಿಗೆ ಅವನ ಜೊತೇಲಿ ಅವನ ಜೀವ ಕುತ್ತಿಗೆ ಕುಯ್ದುಬಿಡ್ತಾನೆ ಅವನಿಗೆ.
ಅಲ್ಲ, ಅಷ್ಟೆಲ್ಲ ಮಾಡಿದ್ರು ಯಾಕಣ್ಣ ಈ ತರ?
ಅದೇ ಏನು ಅನ್ನೋದು
ಏನು ಗಲಾಟೆ?
ಏನು ವೈಮನಸ್ಸು ಏನೋ ಅವನದು ಅವನಿಗೂ ಏನು
ನಮಗೆ ಗೊತ್ತಿಲ್ವಲ್ಲ ನಮಗೆ. ಅವ್ರದ್ದು ಅವ್ರದ್ದು ಪರ್ಸ್ನಲ್
ಅಲ್ಲ, ಬೇರೆ ಯಾವ
ಅಂತ ಗೊತ್ತಿಲ್ಲ.
ಅದೇನಿತ್ತು.
ವಿಚಾರದಲ್ಲ ಗಲಾಟೆ ಮಾಡ್ಕೊಂಡಿದ್ರಾ?
ಪರ್ಸ್ನಲ್ ಏನೋ ಅವನದು ಒಂದು ಪರ್ಸ್ನಲ್ ಏನೋ ವಿಚಾರದಲ್ಲಿ ಅವನಿಗೆ ಮಾನಸಿಕವಾಗಿ ಈಚೆ ಕರೆದು ಮಾತಾಡಬೇಕು ಅಂತ ಕರೆದು 6 ಜನ ಸೇರಿ ಒಂದೇ ಸತಿ ಹಲ್ಲೆ ಮಾಡಿ ಅವನ ಮೇಲೆ ಹೊಡೆದಾಕಿರ್ತಾರೆ.
ಅಲ್ಲ, ಅವ್ರ ತಾಯಿ ಹೇಳ್ತಾರೆ ಯಾವ್ದೋ ಲಕ್ಷ್ಮಿ ಅಂತ ಯಾವ್ದೋ ಹುಡುಗಿ ವಿಚಾರದಲ್ಲಿ ಗಲಾಟೆ ಇತ್ತು ಅಂತ.
ಹೌದು, ಆ ಹುಡುಗಿ ವಿಚಾರದಿಂದನೇ ಇಷ್ಟೆಲ್ಲನೂ ನಡೆದಿರೋ ವಿಚಾರಗಳು, ಇಷ್ಟೂ ನಡೆದಿರೋ ವಿಚಾರನೂ ಆ ಹುಡುಗಿಯಿಂದನೇ.
ಆ ಹುಡುಗಿ ಯಾರು ಸರ್?
ಹುಡುಗಿ ಎಲ್ಲ ಆಂಟಿ ಅವರು ಮದುವೆಯಾಗಿ ಅವ್ರಿಗೂ ಎರಡು ಮಕ್ಕಳಿದೆ.
ಆ ಆಂಟಿಯವಳು ಮದುವೆ ಆಗಿರೋಳು ಆಂಟಿ ಅವಳಿಂದನೇ. ಅಂದರೆ ಆ ಪ್ರವೀಣ ಅನ್ನೋನು ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಇವ್ರದ್ದು ಏನೋ ಸಂಬಂಧ ಐತೆ ಅಂತ ಅರ್ಥ. ಯಾಕೆ ಅಂತಂದರೆ ಇವ್ರು ಯಾರೋ ಇವಾಗ ಅವ್ನಲ್ಲಿ ಉಳ್ಕೊಂಡಿರೋದು ಮಾಡಿರೋದು ಬೇರೆ ಯಾರಿಗೂ ಗೊತ್ತಿರಲ್ಲ.
ಹ್ಮ್.
ಅವ್ರ ಹುಡುಗರು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಅವ್ರ ಹುಡುಗರು ಪ್ರಾಣ ಹೋದರೂ ಬಿಟ್ಕೊಡೋ ಅಂಥ ಹುಡುಗರಲ್ಲ. ಇಡೀ ಮೈಸೂರಲ್ಲೇ, ಮೈಸೂರಲ್ಲ ಸುತ್ತಮುತ್ತ ಎಲ್ಲ ಕಡೆನೂ ಪ್ರೀತಿ ವಿಶ್ವಾಸ ಗಳಿಸಿರ್ತಾನೆ ಅವನು. ಒಂದು ಕಷ್ಟ ಸುಖ ಅಂದರೆ ಬಡವ್ರಿಗೆ ಒಂದು ಶವ ಸಂಸ್ಕಾರ ಆಗಬೇಕು ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೇದು ಕೆಟ್ಟದ್ದು ಎಲ್ಲರಿಗೂ ಮಾಡಿರ್ತಾನೆ. ಒಬ್ಬನೇ ಒಬ್ಬಂತ ಅವ್ನು ನಿಷ್ಠುರ ಕಟ್ಕೊಳ್ಳಲ್ಲ ಅವನು. ಅಂಥ ವ್ಯಕ್ತಿ ಎಲ್ಲರ ಜೊತೆಲೂ ಚೆನ್ನಾಗಿರ್ತಾನೆ, ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಾನೆ. ಎಲ್ಲ ಚಿಕ್ಕ ಹುಡುಗರಿಂದ ಹಿಡ್ದು ದೊಡ್ಡವ್ರವರೆಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾನೆ, ಗೌರವದಿಂದ ನಡ್ಕೊತಾನೆ, ಎಲ್ಲರ ಕಷ್ಟ ಸುಖಕ್ಕೂ ಭಾಗಿಯಾಗ್ತಾನೆ. ಯಾರು ಒಬ್ರು ಹಾಸ್ಪಿಟಲ್ ಅವರೇ ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೇದು ಕೆಟ್ಟದಕ್ಕೆ ಎಲ್ಲದಕ್ಕೂ ಮಾಡ್ತಾನೆ. ಅವನ್ನ ಕಳ್ಕೊಂಡು ಇವತ್ತಿನ ದಿವಸ ಅವನ್ನ ಈ ರೀತಿಲಿ ನಾವು ನೋಡ್ತೀವಿ ಅಂತ ನಮ್ಮ ಜೀವಮಾನದಲ್ಲಿ ಕನಸಲ್ಲೂ ಕಂಡಿರಲಿಲ್ಲ ನಾನು ಅವನ್ನ ಈ ಥರ ನೋಡ್ತೀನಿ ಅಂತ. ನಮ್ಗೆ ಏನಾರು ಒಂದು ಅಂದರೆ ಒಂದು ಫೋನ್ ನೋಡಿದ್ರೆ ಬಂದು ಮುಂದೆ ನಿಂತ್ಕೊಳ್ಳುವ ಬಂದು ಅಷ್ಟು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದ ಆ ಏರಿಯಾದಲ್ಲಿ. ಬಡಾವಣೆ ನಮ್ಮ ಮೈಸೂರಲ್ಲಿ ಜಿಲ್ಲೆಯಲ್ಲೇ ಎಲ್ಲರ ಜೊತೆಲೂ ಅಷ್ಟು ಅಷ್ಟು ಪ್ರೀತಿ ವಿಶ್ವಾಸದಲ್ಲಿದ್ದ. ಇಷ್ಟು ಜನ ಸಂಪಾದನೆ ಮಾಡೋನೆ ಅವನು ಅಂದರು. ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು 2 ತಿಂಗಳ ಹಿಂದೆ ಒಂದು ದೇವ್ರ ಕಾರ್ಯ ಮಾಡ್ದ ಮುನೇಶ್ವರಂದು. ಅವ್ನ ಫ್ರೆಂಡ್ಸ್ಗಳು ಬಂದಿದ್ದರು, ಒಂದು ಹೆಚ್ಚು ಕಮ್ಮಿ ಒಂದು 4,000 ಜನ ಫ್ರೆಂಡ್ಸ್ಗಳು ಬಂದಿದ್ದರು ಅವನಿಗೆ. ಅವತ್ತೊಂದು ದಿವಸ ನಮಗೆ ಆಶ್ಚರ್ಯ ಆಯಿತು, ಇವನು ಇಷ್ಟು ಜನ ಸಂಪಾದನೆ ಮಾಡೋಣ ಅಂತ.
ಅಲ್ಲಿ ಲಕ್ಷ್ಮಿಗೂ karthik ಏನು ಸರ್ ಸಂಬಂಧ?
ಸರ್, ಅವನು ಅವ್ರ ಜೊತೆಲಿ ಅನೈತಿಕವಾಗಿ ಸಂಬಂಧ ಮಾಡಿಕೊಂಡಿದ್ದ ಪರ್ಸ್ನಲ್ಲಾಗೆ.
ಹ್ಮ್
ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಇನ್ನೊಂದು ಯಾವನೊಬ್ಬ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲಿಗೆ ಹೋಗ್ಬಿಟ್ಟು ಬಂದ.
ಹ್ಮ್.
ಅದಾದಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಅವಳು, ಕಾರ್ತಿ ಮನೆಗೆ, ಅಂದರೆ ನಮ್ಮ ಅಕ್ಕ ಶಾಂತಕ್ಕ ಅವ್ರ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ. ಬರ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅವನ್ನ ಇದು ಮಾಡ್ಕೊಬಿಡ್ತಾಳೆ. ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ. ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ, ಅವಳಿಗೂ ಬೈದು ಒಂದು ಸ್ವಲ್ಪ ಜಗಳ ಆಗುತ್ತೆ, ಸಂಘರ್ಷ ಆಗುತ್ತೆ. ಹಂಗಾಗಿ ಅವನು ಸಾವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ. ಇವನು ಗೊತ್ತಿಲ್ಲದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನಂಟು ಮಡಗಿರ್ತಾನೆ. ಈ ಪ್ರವೀಣನಿಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ. ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ವಿಚಾರ ಅದನ್ನ ಯಾರಿಗೂ ಹೇಳೂ ಇರಲ್ಲ, ಅವನು ಕಾರ್ತಿನೂ ಹೇಳಿರಲ್ಲ, ಬಟ್ ಇವ್ರ ಕಡೆಯಿಂದನೂ ನಮ್ಗೆ ಯಾವುದೂ ಮಾಹಿತಿ ಇರಲ್ಲ.
ಎಷ್ಟು ವರ್ಷದಿಂದ ದೂರ ಇದ್ರು ಸರ್ ಪ್ರವೀಣನು ಮತ್ತೆ karthik?
ಒಂದು ವರ್ಷ ಇರ್ಬೋದು, ಒಂದು ವರ್ಷ, ಒಂದು 6-7 ತಿಂಗಳಿರ್ಬೋದು.
ಒಂದು ವರ್ಷನೇ ಇಲ್ಲ ಸರ್, ಒಂದು 6 ತಿಂಗಳು ಅಷ್ಟೇ, ಒಂದು 6 ತಿಂಗಳು ಅಷ್ಟೇ ವರ್ಷನೇ.
ಏನೋ ಧಮಕಿ ಹಾಕಿದ್ದ ಪ್ರವೀಣ್, ಧಮಕಿ ಪ್ರವೀಣನ್ಗೆ karthik ಧಮಕಿ ಹಾಕಿದ್ದ ಅಂತ ಹೇಳ್ತಾರೆ.
ಇವನೇನೋ ತಪ್ಪಾಗಿ ನಡ್ಕೊಂಡಿರ್ತಾನೆ, ಅವನಿಗೆ ಒಳ್ಳೇದು ಕೆಟ್ಟದಕ್ಕೆಲ್ಲ ಮಾಡಿರ್ತಾನೆ ಮಾಡಿರ್ತಾನೆ, ವಿಶ್ವಾಸ ದ್ರೋಹ ಮಾಡ್ತಾನೆ ಅವನಿಗೆ. ವಿಶ್ವಾಸ ದ್ರೋಹ ಮಾಡಿ ಅವನಿಗೆ ನಂಬಿಕೆ ಬರದೇ ಇರೋಂಗೆ ಅವನು ಜೊತೆಗೆ ಯಾರು ನಂಬಿಕೆ ದ್ರೋಹ ಮಾಡಿದ್ರೆ ಅವ್ನಿಗೆ ಆಗಲ್ಲ. ಆ ಥರ ವ್ಯಕ್ತಿ ಅವನು. ಹೆಂಗೆ ಅಂತಂದರೆ ಜೊತೇಲಿದ್ದು ಅವನಿಗೆ ಏನಾದ್ರು ಫ್ರೆಂಡ್ಸ್ಗಳಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಏನಾದ್ರು ದ್ರೋಹ ಬಗೆದ್ರೆ ಅವ್ನಿಗೆ ಇಡ್ಸಲ್ಲ ಅದಲ್ಲ. ನೀವು ಹಂಗೆ ಇಡಿಸ್ತಾ ಇರೋ ಅಂತ ಟೈಮಲ್ಲಿ ಇವನೇನೋ ತಪ್ಪು ಮಾಡಿರ್ತಾನೆ, ಏನು ತಪ್ಪು ಅನ್ನೋದು ಗೊತ್ತಿರಲ್ಲ, ನಮಗೂ ಹೇಳಲ್ಲ, ಮಾಡಲ್ಲ, ಯಾರಿಗೂ ಹೇಳಲ್ಲ ಅವನು. ಹೇಳ್ದೆ ಅವನಿಗೆ ವಾರ್ನ್ ಮಾಡಿ ಹೊಡೆದು ಇರ್ತಾನೆ, ಹೊಡೆದು ಇದು ಮಾಡಿರ್ತಾನೆ. ಅವನು ಸುಮಾರು ತಿಂಗಳು ಕಾಣಿಸ್ಕೊಂಡಿರಲ್ಲ ನಮ್ಮ ಕಣ್ಣಿಗೆ ಯಾರೂ. ಆ ಪ್ರವೀಣ ಅನ್ನೋರು ಕಾಣಿಸ್ಕೊಂಡಿರಲ್ಲ, ಮಾಡಿರಲ್ಲ. ಅದಾದಮೇಲೆ ಏಕಾಏಕಿ ಈ ಥರ ಆಗೈತೆ ಇದು. ಆಮೇಲೆ ಅವನೇ ಬಂದಿರೋದು, ಅವನೇ ಮಾಡಿರೋದು ಇದೆಲ್ಲ. ಅವನ ಜೊತೆಗೆ ಅವನು ಯಾರೋ ಇನ್ನೊಬ್ಬ ಕನಕಗಿರಿ ಅನ್ನೋನು ಯಾರೋ ಅವನ ಜೊತೇಲಿ ಭಾಗಿಯಾಗಿ ಅವನ ಜೊತೇಲಿ ಇನ್ನೂ ಒಂದು ನಾಲ್ಕೈದು ಜನ ಸೇರಿ ಯಾರೋ ಮಾಡಿದ್ದಾರೆ ಈ ಕೃತ್ಯನ ಅಂತ ನಮಗೆ ಆಮೇಲೆ ವಿಚಾರ ಗೊತ್ತಾಯ್ತದೆ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.